ರಿಷಬ್ ಶೆಟ್ಟಿ ಅವರು ಕೆಲವೊಂದು ಘಟನೆಗಳ ಬಗ್ಗೆ ಹೇಳಿದ್ರು. ನಾನು ಸುಮಾರು ಒಂದು ನಾಲ್ಕೈದು ಸರಿ ತುಂಬಾ ಬಚಾವಾದೆ ಅಂತ ಹೇಳಿದ್ರು.
ಬ್ರೋ, ಅದೇನೇ ಶೂಟಿಂಗ್ ಅಲ್ಲಿ ಇನ್ನೊಂದೇನಂದ್ರೆ ನೀವು ಆ, ಗಂಧದ ಗುಡಿ ಕೆಲವೊಂದು ಸಿನಿಮಾಗಳು ನೋಡಿ, ನಮ್ಮ ಅಣ್ಣವರು ಏನೇನು ಆ ಸಿನಿಮಾಗೆ ಏನೇನು ಬದ್ಧತೆ ಕೊಡಬೇಕು, ನಿಷ್ಠೆ ಕೊಡಬೇಕು ಅದನ್ನ ಪಾಲಿಸ್ತಾ ಇದ್ರು. ಅದೇ ತರ ರಿಷಬ್ ಶೆಟ್ಟಿ ಅವರು ಪಾಲಿಸೋರೆ ಬ್ರೋ.
ಹೌದು
ಅದೊಂದ್ರಿಂದನೇ ದೈವ ಅವ್ರನ್ನ ಕಾಪಾಡೈತೆ. ಅವರೇ ನಾನು ನೋಡಿದೆ ನಾಲ್ಕೈದು ಸಲ ನಾನೇ ಹೋಗ್ಬಿಡ್ಬೇಕಾಗಿತ್ತು, ನೀವು ನನ್ ಏನ್ ಬೇಕಾದ್ರೆ ಕೇಳಿ, ಬಟ್ ನಾನು ಹೆಂಗಿದ್ದೀನಿ ಅಂತ ಮಾತ್ರ ಕೇಳ್ಬೇಡಿ ಅಂತಲ್ಲ ಮೆಂಟಲ್ ಹೆಲ್ತ್ ಬಗ್ಗೆ ಸ್ವಲ್ಪ ಹೇಳಿದ್ರು ಬಟ್ ರಿಷಬ್ ಶೆಟ್ಟಿ ಅವರು.
ಹೌದು
ಇನ್ನೊಂದೇನಾದ್ರು ಆ ದೈವನೇ ಅವ್ರ ಬೆನ್ನೆಲುಬಾಗಿ ನಿಂತ್ಕೊಂಡೈತೆ ಬ್ರೋ. ಶೂಟಿಂಗ್ ಸ್ಟಾರ್ಟಿಂಗ್ ಹಿಡಿದು ಎಂಡಿಂಗ್ ವರ್ಗು ಬ್ರೋ. ಅವರು ಸಿನಿಮಾ ಮಾಡೋಕ್ಕೂ ಮುಂಚೆನೆ ದೇವ್ರ ಆಶೀರ್ವಾದ ಪಡ್ಕೊಂಡೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರು. ಅದೊಂದ್ರಿಂದ ಬ್ರೋ ಅವರು ಏನೇ ಆಮೇಲೆ ಅವ್ರು ಹೇಳಿದ್ರು, ನಾನು ನಾನ್ ವೆಜ್ ತಿನ್ನೋದ್ ಬಿಟ್ಟೆ, ಸ್ಲಿಪ್ಪರ್ ಹಾಕೋದ್ ಬಿಟ್ಬಿಟ್ಟಿದೀನಿ ಶೂಟಿಂಗ್ ವೇಳೆ ಅಂತ.
ಹೌದು.
ಅದೆಲ್ಲ ಬ್ರೋ ನಿಷ್ಠೆ ಕಾಪಾಡಿದ್ದಾರೆ ರಿಷಬ್ ಶೆಟ್ಟಿ ಅವರು. ಅದೊಂದ್ರಿಂದನೇ ನೀವು ಯಾವ ನಿಮ್ಮ ಮನಸ್ಸಲ್ಲಿ ಆ ದೈವದ ನೀವು ರೂಪ ಆ ದೇವ್ರ ಶರಣಾಗ್ತಿರೋ ಆ ದೇವರೇ ನಿಮ್ಗೆಲ್ಲ ದಾರಿ ತೋರಿಸುತ್ತೆ ಬ್ರೋ. ಅದೇ ತರ ದೇವರು ರಿಷಬ್ ಶೆಟ್ಟಿ ಅವ್ರಿಗೆ ಈ ಸಿನಿಮಾ ಮುಖಾಂತರ ದಾರಿ ತೋರಿಸ್ತಾರೆ.
ಕಾಂತಾರ ಒನ್ನೆಗಿನ್ನ ಕಾಂತಾರ ಟೂ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ ಅಂತ ಹೇಳಿ ಆ, ಮಾತುಗಳು.
ಬ್ರೋ, ಕಾಂತ ಆಲ್ಮೋಸ್ಟ್ ಇವಾಗ ಕಾಂತಾರ ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ ಆ ರೇಂಜ್ ಹಿಟ್ ಆಗುತ್ತೆ ಅಂತ. ಕಾಂತಾರ ಒಂದು ಪ್ಯಾನ್ ಇಂಡಿಯಾ ರೇಂಜ್ಗೆ ಹಿಟ್ ಆಯಿತು. ಅದೇ ಎಕ್ಸ್ಪೆಕ್ಟೇಷನ್ಗೆ ಎಲ್ಲೂ ಮೋಸ ಮಾಡ್ದಂಗೆ ರಿಷಬ್ ಶೆಟ್ಟಿ ಅವರು ಡೈರೆಕ್ಷನ್ ಮಾಡಿ ಆ ಸಿನಿಮಾನೇ ಚಿಕ್ಕದು ಅನ್ನೋ ತರ ತೋರಿಸಿದ್ದಾರೆ ಬ್ರೋ. ಈ ಸಿನಿಮಾ ಅಂತೂ ಆ ಇದೇನ್ ನೋಡ್ತಿರೋ ಆ ಕಾಂತಾರ ಒಂದೇ ಚಿಕ್ಕದು, ಇದು ನೆಕ್ಸ್ಟ್ ಲೆವೆಲ್ ಐತೆ. ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಜನ ಕಾಂತಾರ ಎಕ್ಸ್ಪೆಕ್ಟೇಷನ್ ತುಂಬಾ ಇಟ್ಕೊಂಡ್ಬಿಟ್ಟಿದ್ರು. ಆ ಎಕ್ಸ್ಪೆಕ್ಟೇಷನ್ ಮೀರಿ ಸಿನಿಮಾ ಐತೆ. ಇವಾಗ ನೋಡಿ, ದಸರಾ ಚಾಮುಂಡಿನ ನೀವು ಮೈಸೂರಲ್ಲಿ ಹೋಗಿ ನೋಡ್ಬೋದು, ಬಟ್ ನೀವು ಥಿಯೇಟರ್ಗೆ ಬಂದ್ರು ಚಾಮುಂಡಿನ ನೋಡ್ತೀರಾ. ಅದು ಈ ಸಿನಿಮಾ ಅಲ್ಲಿ ಅದೊಂದು ನೀವು ಸಿನಿಮಾ ನೋಡ್ರೆ ಗೊತ್ತಾಗುತ್ತೆ ಅದೇನಂತ.
ಓಕೆ, ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಕಾಂತಾರ ಟೂ ಬಗ್ಗೆ?
ವೀಕ್ಷಕರಿಗೆ ನೀವು ಆಲ್ಮೋಸ್ಟ್ ಎರಡು ವರ್ಷದಿಂದ ಕಾಂತಾರ ಕಾಂತಾರ ಅಂತ ಇರಿ. ಈ ಸಿನಿಮಾ ನೀವು ಥಿಯೇಟರ್ ಬಂದು ನೋಡಿ, ನೀವು ಎಕ್ಸ್ಪೆಕ್ಟು ಮಾಡ್ಕೊಳಕ್ಕಾಗಲ್ಲ. ಆಯುಧ ಪೂಜೆಗೆ ನೀವು ಗಾಡಿ ತೊಳೆದು ಏನು ಚಿಕನ್ ಮಟನ್ ಬಾಡೂಟ ತಿನ್ಬೇಕಂತ ಇರ್ತೀರಾ. ಆ ಬಾಡೂಟ ನಿಮ್ಗೆ ಥಿಯೇಟರ್ ಸಿಗುತ್ತೆ. ಆ ಬಾಡೂಟ ಬಡಿಸೋರು ಯಾರಂದ್ರೆ ರಿಷಬ್ ಶೆಟ್ಟಿ ಅವರು. ನಿಮ್ಗೆ ಆಕ್ಟಿಂಗ್ ಅಲ್ಲೂ ಡೈರೆಕ್ಷನ್ ಅಲ್ಲೂ ನೆಕ್ಸ್ಟ್ ಲೆವೆಲ್ ಆಕ್ಟ್ ಮಾಡಿದ್ರೆ ನೀವು ಬಂದ್ ನೀವು ಥಿಯೇಟರ್ ಬರೋರು ರಿಷಬ್ ಶೆಟ್ಟಿ ಕಾಂತಾರ ನೋಡ್ಬೇಕಂತ ಬರ್ತೀರಾ. ಬಟ್ ಆಚೆ ಕಡೆ ಹೋಗ್ಬೇಕಾದ್ರೆ ನಾನು ರಿಷಬ್ ಶೆಟ್ಟಿ ಫ್ಯಾನ್ ಆಗ್ಬೇಕು ಅಂತ ಅನ್ಕೊಂಡು ಆಚೆ ಹೋಗ್ತೀರಾ.
ಆ ಕ್ಲೈಮ್ಯಾಕ್ಸ್ ಬಗ್ಗೆ ಹೇಳೋದಾದ್ರೆ ಕೊನೆಯದಾಗಿ.
ಬ್ರೋ, ಕ್ಲೈಮ್ಯಾಕ್ಸ್ ನೀವು ಎಕ್ಸ್ಪೆಕ್ಟ್ ಮಾಡ್ಕೊಳಕ್ಕಾಗಲ್ಲ. ಆ ರೇಂಜ್ ಅಲ್ಲಿ ವಿ ಎಫ್ ಎಕ್ಸ್, ಆ ರೇಂಜ್ ಅಲ್ಲಿ ಆಕ್ಟಿಂಗು, ಬಿ ಜಿ ಎಂ ಎಲ್ಲ ನೆಕ್ಸ್ಟ್ ಲೆವೆಲ್ ಇದೆ ಬ್ರೋ. ನೀವೇನಂದ್ರೆ ಬರೀ ರೋಮಾಂಚ ಏನು ಆ ಗೂಸ್ ಬಂಪ್ಸ್ ಆಗ್ತಾ ಇರುತ್ತೆ. ನೀವು ಅದನ್ನ ಕಣ್ತುಂಬ್ಕೋಬೇಕಷ್ಟೇ. ಈಗ ಜಾತ್ರೆಯಲ್ಲಿ ದೇವ್ರಿಗೆ ಬಂದ ಜಾತ್ರೆ ವೆಯ್ಟ್ ಮಾಡ್ತಾ ಇರ್ತಾರೆ, ದೇವ್ರ ಕೊಂಡ ಆಗ್ಬಿಡ್ತಲ್ಲ ಬ್ರೋ ಆ ಬೆಂಕಿಲಿ. ಆ ತರ ಈ ಸಿನಿಮಾದಲ್ಲಿ ಆ ಕ್ಲೈಮ್ಯಾಕ್ಸ್ ನೀವು ಕುತ್ಕೊಂಡು ದೇವ್ರ ದರ್ಶನ ಮಾಡ್ಕೋಬೇಕು, ಆ ತರ ಇದು ಇಂಟರ್ವಲ್ ಇದು ಕ್ಲೈಮ್ಯಾಕ್ಸ್ ನೆಕ್ಸ್ಟ್ ಲೆವೆಲ್ ಐತೆ ಬ್ರೋ. ನಾನು ಈಗ ಎಷ್ಟೇ ಸಾವಿರ ಹೇಳಿದ್ರು ನೀವು ಬಂದು ಅದನ್ನ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಿಮ್ಗೆ ಅದು ಗೊತ್ತಾಗೋದು. ನೀವು ನಾಳೆ ದಿನ ಮೊಬೈಲಲ್ಲೋ ಅಥವಾ ಏನೋ ಟಿವಿಲಿ ನೋಡ್ಕೊಂಡ್ರೆ ಅದು ಎಕ್ಸ್ಪೀರಿಯನ್ಸ್ ಆಗಲ್ಲ. ಥಿಯೇಟ್ರಲ್ಲಿ ನೋಡಿ ಸಿನಿಮಾನ ನೀವು ನಾಳೆ ದಿನ ಏಯ್ ನಾನು ಕಾಂತಾರ ನೋಡಿದೆ ಅಪ್ಪ ಅಂತ ನೀವು ಮುಂದೆ ಮಕ್ಕಳು ಮರಿ ಮಕ್ಳಿಗೆ ಎಲ್ರಿಗೂ ಹೇಳ್ಬೇಕು, ಆ ಥರ ಈ ಸಿನಿಮಾ ಇದೆ.